ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಗೊಬ್ಬರ ಮಾಡೋದ್ರಲ್ಲಿ. ಸೊ ನನ್ನ ವಾಟ್ಸಪ್ ನಂಬರು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರೋದ್ರಿಂದ ವಾಟ್ಸಪ್ನಾಗೂ ನಂಗೆ ಮೆಸೇಜ್ ಮಾಡ್ತಾಯಿದ್ದಾರೆ, ನಮ್ಮಲ್ಲಿ ಎರೆಹುಳ ಬರೋದೇ ಇಲ್ಲ, ನೀವು ಸುಳ್ಳು ಹೇಳ್ತೀರಿ ಅಂತ ಹೇಳಿ. ಸೊ ನಿಮಗೆ ತೋರಿಸ್ತೀನಿ ನಾನು ಡ್ರಮ್ಮಲ್ಲಿ ಮಾಡಿದ್ದು ಯಾವ ರೀತಿ ಇದೆ ಅಂತ ಕೇಳಿದರು. ಹಾಗಾಗಿ ಇಲ್ಲಿ ನೋಡಿರಿ, ಈ ಹುಳಗಳು ಕಾಣಿಸ್ತಾ ಇದ್ದಾವೆ ನಿಮಗೆ, ಇವೆಲ್ಲ ಎರೆಹುಳ. ಇದನ್ನು ನಡೀತಾ ಇದೆ, ಇದು ಫುಲ್ ಕಂಪ್ಲೀಟಾಗಿ ಆಗಿಲ್ಲ. ನಾನು ಆ್ಯಕ್ಚುಲಿ ಕೆಳಗಡೆ ಮುಗ್ದಿತ್ತು, ಅದ್ರ ಮೇಲೆ ಮತ್ತೆ ನಾನು ಕಿಚನ್ ವೇಸ್ಟು, ತರಕಾರಿ ಮತ್ತು ಗಾರ್ಡನ್ ವೇಸ್ಟು, ಒಣಗಿದ ಎಲೆಗಳು ಇವನ್ನೆಲ್ಲ ಹಾಕಿಬಿಟ್ಟೆ. ಹಾಗಾಗಿ ಇದು ಹಾಗೆ ಇನ್ನೂ ಕಂಟಿನ್ಯೂ ನಾ ಆಗ್ಲಿಕತ್ತದ. ಇಲ್ಲಿ ನೋಡ್ರಿ ಹುಳಗಳು ಒಂದು ಎರಡು ಎಲ್ಲನ ಇದ್ವು ಅಂದ್ರೆ ಅದ್ರೊಳಗೆ ಹಿಂಗೆ ಹಾಕಿ ನೀವು ಮುಚ್ಚಿಡ್ರಲ್ಲ, ಅಟ್ಲೀಸ್ಟ್ ನಿಮಗೆ ಕಂಟಿನ್ಯೂ ಆಗಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ ಇವು. ನಿಮ್ಮ ಹತ್ರ ಇರಲಿಲ್ಲ ಅಂದರೆ, ಆಗವಲ್ವು ಅಂತಂದರೆ ಅದು ಆ ಥರನೂ ಮಾಡ್ಬೋದು. ಈಗ ಇಲ್ಲಿ ನೋಡಿ, ಇಷ್ಟು ಸೈಜು ದೊಡ್ಡದಾಗಿ ಇವೆಲ್ಲ ನುಗ್ಗೆಕಾಯ್ದು ಅದರದ್ದೆಲ್ಲ ನೋಡಿರಿ, ತರಕಾರಿ ಎಲ್ಲ ಹಾಕಿದ್ದೆ ನಾನು. ಸೊ ಇನ್ನೂ ಆಗಿಲ್ಲ ಅಷ್ಟು, ಆಗ್ತಾಯಿದ್ದಾವೆ. ಆಮೇಲೆ ಇದ್ರ ಆ್ಯಕ್ಚುಲಿ ನಾನು ಗಮನಿಸಿದಾಗ ಏನಾಯ್ತು ಅಂದರೆ, ಇದರಲ್ಲಿ ಪೇಪರು ಮತ್ತು ಈ ಏನು ಕಾರ್ಡ್ಬೋರ್ಡ್ ಇರ್ತಾವಲ್ಲ ಅದ್ರ ಹತ್ರ ಭಾಳ ಅಂದರೆ ಭಾಳ ಈ ಎರೆಹುಳುಗಳು ಜಮಾ ಆಗಿರ್ತಾವೆ. ಅಂದರೆ ಅದು ಮಾಯಿಶ್ಚರ್ ಜಾಸ್ತಿ ಆಯಿತು ಅಂದರೆ ಅದನ್ನು ಈ ಪೇಪರ್ ಹತ್ರ ಅದ್ರ ಹತ್ರ ಹೋಗಿರ್ತಾವೆ ಅವು. ಸೊ ಮಾಯಿಶ್ಚರ್ ಜಾಸ್ತಿ ಆದರೂ ಇರೋದಿಲ್ಲ, ಕಮ್ಮಿ ಆದರೂ ಇರೋದಿಲ್ಲ. ಸೊ ನೋಡಿರಿ, ನಾನು ಅಷ್ಟು ಡಂಪ್ ಮಾಡೋಕೆ ಟ್ರೈ ಮಾಡಕತ್ತೀನಿ, ಆಗವಲ್ತು, ಸ್ವಲ್ಪ ಸ್ವಲ್ಪ ಮಾಡಿದೆ. ಪೇಪರ್ಸು ಹಾಕಿದ್ದೀನಿ ನಾನು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕಾಣಕತ್ತವ ಇಲ್ಲೆಲ್ಲ, ಎಲ್ಲದರಲ್ಲೂ ಅಷ್ಟೇ. ಹಿಂಗೆ ತೆಗಿತಾ ಹೋದರೆ ಅವು ಆ ಥರ ಹಾಗೆ ಇಲ್ಲಿ ನೋಡ್ರಿ ಎಷ್ಟೊಂದು ಬರ್ತಾ ಇದಾವೆ ಗೊತ್ತಾ. ನನಗೂ ಎಷ್ಟು ದಿವಸ ಆಯ್ತು ಇದನ್ನು ಹಿಂಗೆ ತಿರುಗಿಸ್ಬೇಕಿತ್ತು, ಹಾಗಾಗಿ ಎರಡು ಕೆಲಸ ಆಗುತ್ತೆ ಅಂತ ಹೇಳಿ ನಾನು ಇವತ್ತು ತೆಗ್ದೀನಿ, ಇವತ್ತು ಸಂಡೇ ಇರೋದ್ರಿಂದ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಪೇಪರ್ ಹತ್ರನೇ ಎಷ್ಟೊಂದು ಅಂಟ್ಕೊಂಡು ಕುಂತಾವೆ ಇಲ್ಲಿ. ಸೊ ನೋಡಿರಿ, ದೊಡ್ಡ ದೊಡ್ಡ ಸೈಜಾಗೂ ಚೆನ್ನಾಗಿ ಬಂದವು, ದೊಡ್ಡ ದೊಡ್ಡ ಸೈಜ್ ಇದ್ದಾವೆ. ನಾನು ಈ ಮನೆಯದು ಕೆಲಸದಾಗ ಬಂದಿರೋ ಏನೋ ಪೇಪರ್ ಇದ್ದರೂ ಕೂಡ ಇದರಲ್ಲಿ ಹಾಕಿರ್ತೀನಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ದೊಡ್ಡ ದೊಡ್ಡ ಸೈಜ್ನಾಗ ಇದಾವಂತೆ. ಸ್ವಲ್ಪ ಮಾಯಿಶ್ಚರ್ ಕಮ್ಮಿ ಆಯಿತು, ನೀವು ನೀರು ಹಾಕೋದು ಬಿಟ್ಟರೆ ಒಣಗೋಯ್ತು ಅಂದ್ರೆ ಅಲ್ಲಿ ಇರೋದಿಲ್ಲ ಅವು, ಅಲ್ಲಿಂದ ಹೋಗ್ಬಿಡ್ತಾವೆ ಇಲ್ಲ ಸತ್ತೋಗ್ಬಿಡ್ತಾವೆ ಅವು. ಇಲ್ಲ ನೆಕ್ಸ್ಟ್ ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ಈ ಕುರಿ ಗೊಬ್ಬರನೂ ಆಕಳ ಗೊಬ್ಬರನೂ ತಂದು ಹಾಕಬೇಕು ಹಾಕಬೇಕು ಅಂತ ಇದ್ದೀನಿ, ಹಾಕ್ತಾ ಆಗ್ತಾಯಿಲ್ಲ. ಒಂದು ಸತಿ ತಂದು ಹಾಕ್ಬಿಡ್ತೀನಿ ಇಲ್ಲಿ, ಇದರಲ್ಲೇ ಮಿಕ್ಸ್ ಮಾಡ್ತೀನಿ. ಸೊ ಅದು ಗೊಬ್ಬರ ಇನ್ನೂ ಚೆನ್ನಾಗಿ ಚೆನ್ನಾಗಿ ರೆಡಿ ಆಗುತ್ತೆ. ನಾವು ಈ ಹುಳಗಳನ್ನು ಎದ್ರಲ್ಲಿ ಬಿಡ್ತೀವಿ, ಸೆಗಣಿಯಲ್ಲಿ ಬಿಟ್ಟರೆ ಅದೊಂಥರ ಗೊಬ್ಬರ ರೆಡಿಯಾಗಿರುತ್ತೆ, ಈ ವೇಸ್ಟಲ್ಲಿ ಬಿಟ್ಟರೆ ಅದೊಂಥರ ಗೊಬ್ಬರ ರೆಡಿಯಾಗಿರುತ್ತೆ. ಸೊ ನೋಡಿರಿ, ಈ ಥರ ಎಷ್ಟು ತೆಗಿಯಕತ್ತೀನಿ ಅಷ್ಟು ಬರ್ತಾನೆ ಇದ್ದಾವೆ. ಟೋಟಲಿ ಎಷ್ಟು ಇರ್ಬೋದು ಇದರಲ್ಲಿ ಅಂತ ಹೇಳಿ ನನಗೂ ಅಷ್ಟು ಗೊತ್ತಾಗಲಿಲ್ಲ. ಲಾಸ್ಟಿಗೆ ನಾನು ವೀಡಿಯೋ ಕೊನೆವರೆಗೂ ನೋಡಿರಿ. ಇದು ಲಾಸ್ಟಿಗೆ ನಾನು ನನಗೊಂದಿಷ್ಟು ಗೊಬ್ಬರನ ತೆಗೆದು ಇಟ್ಕೋತೀನಿ ಇದ್ರಾಗಿಂದು, ಯಾಕಂದರೆ ಎಷ್ಟು ದಿವಸ ಆಯ್ತು ನಾನು ಇದ್ರಾಗಿನ ಗೊಬ್ಬರನೇ ಯೂಸ್ ಮಾಡಿಲ್ಲ. ಸೊ ತೆಗೆದು ಇಟ್ಕೋತೀನಿ. ಹಾಗಾಗಿ ಫುಲ್ ಇಲ್ಲಿ ನೋಡ್ರಿ ಈಗ ಖಾಲಿ ಆಯಿತು. ಇವಾಗ ದಪ್ಪ ದಪ್ಪಂದೆಲ್ಲ ಒಳಗೆ ಹಾಕ್ಕೊತೀನಿ. ಒಳಗೆ ಹಾಕಿಬಿಟ್ಟು ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೆಕ್ಕೊತೀನಿ. ಅದರಲ್ಲಿ ಎಷ್ಟಿದ್ದಾವೆ ಅನ್ನೋದನ್ನು ಸಪ್ರೇಟಾಗಿ ತೆಗೆದು ಮತ್ತೆ ತಿರ್ಗಾ ಇಲ್ಲಿ ಒಳಗೆ ಹಾಕ್ತೀನಿ ನಾನು. ಇಲ್ಲಿ ನೋಡಿರಿ, ಇದರಲ್ಲಿ ಸೈಜು ಚೆನ್ನಾಗದಾವೆ, ದಪ್ಪ ಅದಾವೆ, ದೊಡ್ಡ ದೊಡ್ಡ ಅದಾವೆ. ಅವು ಮಲ್ಟಿಪ್ಲೈ ಆಗ್ತಾ ಇರ್ತಾವೆ. ತನ್ನಿಂದ ತಾನೇ ಹಾಗೆ ಮೊಟ್ಟೆ ಇಟ್ಟು ಜಾಸ್ತಿ ಆಗ್ತಾ ಇರ್ತಾವೆ. ಇಲ್ಲಿ ಈ ದಪ್ಪ ದಪ್ಪ ಕಡ್ಡಿ ಏನಿದಾವಲ್ಲ ಅವು ಇನ್ನೂ ಸ್ವಲ್ಪ ಆಗಬೇಕು. ಇಲ್ಲಿ ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಚಂದ ಅದಾವ ಅದ್ರದ್ದು. ಈಗ ಇಲ್ಲಿ ನೋಡ್ರಿ, ಅದು ಹೆಚ್ಚಾಗಿ ಮಾಯ್ಸ್ಟ್ ಇತ್ತು ಅಂತಂದರೆ ಸ್ವಲ್ಪ ಡ್ರೈ ಇರೋ ಕಡೆ ಹೋಗ್ತದೆ ಅದು. ಡ್ರೈ ಇರೋದಿತ್ತಂದರೆ ಮಾಯ್ಸ್ಟ್ ಕಡೆ ಯಾಕೆ ಬರ್ತಾವೆ. ಹಾಗಾಗಿ ಎಲ್ಲ ಬ್ಯಾಲೆನ್ಸ್ ಮಾಡಿ ಹಾಕಿರ್ತೀನಿ ನಾನು. ಒಂದೊಂದು ಸತಿ ಹಸಿ ತರಕಾರಿ ಹಾಕಿದಾಗ ಅದು ನೀರು ತನ್ನಿಂದ ತಾನೇ ಬಿಟ್ಕೊಳಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅವಾಗ ಈ ಪೇಪರ್ಸ್ ಎಲ್ಲ ಹಾಕೋ ಹಾಕಿದಾಗ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನನಗೊಂದು ಸ್ವಲ್ಪ ಗೊಬ್ಬರ ಬೇಕಾಯಿತು. ನಾನು ಒಂದು ಗಿಡಗಳನ್ನು ರಿಪೋರ್ಟ್ ಮಾಡಬೇಕು, ಒಂದಿಷ್ಟು ಕಟ್ಟಿಂಗ್ ಹಾಕೋಬೇಕು. ಸೊ ಭಾಳಷ್ಟು ಕೆಲಸಗಳು ಇದ್ದಾವೆ ಅಂಥೇಳಿ ನಾನು ಇದನ್ನು ತೆಗ್ದಿದ್ದೀನಿ ನೋಡಿರಿ. ಆಮೇಲೆ ಅವು ಬೆಳಕು ಕಂಡ ತಕ್ಷಣ ಅದು ಒಳಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಳಕು ಕಂಡ ತಕ್ಷಣ ಅದನ್ನು ಒಳಗಡೆ ಹೋಗಿ ಕತ್ಲಿ ಜಾಗನಾಗೆ ಅವು ಕೂಡ್ಲಿಕ್ಕೆ ಇಷ್ಟಪಡ್ತವೆ. ನಾ ಈ ಥರ ದಪ್ಪ ದಪ್ಪ ಇರೋದನ್ನೆಲ್ಲ ಇವಾಗ ಒಳಗೆ ಹಾಕ್ಲಿಕತ್ತೀನಿ. ಸೊ ಇದನ್ನೇ ತೆಗೆದು ಒಣಗಿಸಿ ಜಾಲಿ ಇಟ್ಕೊಂಡ್ರೆ ನಮಗೆ ಇದ್ರಾಗಿಂದ ಗೊಬ್ಬರ ರೆಡಿಯಾಗಿ ಬಂದಿರುತ್ತೆ. ಸೊ ಇದು ಫಸ್ಟ್ ಈ ದಪ್ಪಂದೆಲ್ಲ ತೆಗೆದು ಒಳಗೆ ಹಾಕ್ಕೊಂಬಿಡ್ತೀನಿ ನಾನು. ಯಾಕಂದರೆ ಇದಿನ್ನ ನಡೀತಾ ಇರೋಂಥ ಪ್ರೊಸೆಸ್ಸು, ಇದನ್ನ ಎಲ್ಲಿಗೆ ತೆಗೆದು ಡಿಸ್ಟರ್ಬ್ ಮಾಡೋದು ಬೇಡ. ಆ್ಯಕ್ಚುಲಿ ನನಗೆ ಕೆಳಗೆ ಮೇಲೆ ಮಾಡೋದಿತ್ತು, ಹಾಗಾಗಿ ಎರಡು ಕೆಲಸ ಆಗುತ್ತೆ ಅಂಥೇಳಿ ಈ ಥರ ಮಾಡೋದು ಅಂತ ಹೇಳಿದ್ನಲ್ಲ. ಸೊ ಹೂವುಗಳು, ಈ ಹಾರಗಳು, ಏನಾರು ವೇಸ್ಟ್ ಅಂತಿದ್ದರೆ ಅದನ್ನೆಲ್ಲ ತಂದು ಇದರಲ್ಲೇ ಹಾಕಿರ್ತೀನಿ ನಾನು. ಮನೇಲಿ ಏನೇ ವೇಸ್ಟ್ ಬಂದರೂ ಪೇಪರು, ರಟ್ಟುಗಳು, ತರಕಾರಿ, ಪ್ಲಾಸ್ಟಿಕ್ ಒಂದು ಬಿಟ್ಟು ಎಲ್ಲನೂ ಹಾಕಿರ್ತೀನಿ.
ಆ್ಯಕ್ಚುಲಿ ಉಳಿದಿರೋ ಅಡುಗೆನೂ ಹಾಕ್ಬೋದು, ಏನಾಗಲ್ಲ, ಅದಕ್ಕೂ ಚೆನ್ನಾಗಿ ಬೆಳೀತವೆ. ಬಟ್ ನಾವು ಒಂದೊಂದು ಟೈಮ್ ಹಾಕಿರ್ತೀನಿ, ಬಟ್ ಜಾಸ್ತಿ ಹಾಕಲ್ಲ, ಕಡಿಮೆ ಹಾಕಿರ್ತೀನಿ ಅಷ್ಟೆ. ಏನೋ ಅದರಲ್ಲಿ ತರಕಾರಿ ಜಾಸ್ತಿ ಇದೆ ಅನ್ನಂಗಿದ್ರೆ ತಂದು ಹಾಕಿರ್ತೀನಿ ಇಲ್ಲ ಅಷ್ಟೆ. ಇದು ನೋಡಿ, ಈ ಥರ ನಾನು ಕೆ ಈಗ ಮೇಲೆ ಮೇಲೆ ದಪ್ಪ ದಪ್ಪ ಅಂತ ತೆಕ್ಕೊಂಬಿಟ್ಟು ಈ ಕೆಳಗಡೆ ಸಣ್ಣ ಸಣ್ಣದು ಮಾತ್ರ ಇಟ್ಕೋತೀನಿ. ಇದು ನನಗೆ ಗಿಡಕ್ಕೆ ಹಾಕಲಿಕ್ಕೆ ಯೂಸ್ ಆಗುತ್ತೆ. ಸೊ ಇದರಲ್ಲಂತೂ ಜಾಸ್ತಿನೇ ಇದ್ದಾವೆ. ಇದನ್ನೆಲ್ಲ ನಾನು ಸಪ್ರೇಟಾಗಿ ಸೈಡಿಗೆ ಮಾಡ್ಕೋತೀನಿ ನಾನು. ಇಲ್ಲಾಂದ್ರೆ ಅದು ನಿಮ್ಗೆ ಬರೀ ಹುಳಗಳು ಎಲ್ಲಂದ್ರಲ್ಲಿ ಕೈ ಕೈ ಸಿಗ್ಲತ್ತ ನನಗೆ. ಆಮೇಲೆ ನಿಮ್ಗೆ ಗೊತ್ತೂ ಆಗಲ್ಲ ಎಷ್ಟಿದಾವೆ ಅಂಥೇಳಿ. ಒಂದು ಸ್ವಲ್ಪ ಹಿಂಗೆ ಸೈಡಿಗೆ ತೆಗೆದು ನಿಮ್ಗೆ ತೋರಿಸಿದ್ನಂದ್ರೆ ಐಡಿಯಾ ಬರುತ್ತೆ. ಸೊ ನೀವು ಈ ಥರ ತರಕಾರಿ ವೇಸ್ಟು ಏನಾರು ಇದ್ದರೂ ಕೂಡ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ತನ್ನಿಂದ ತಾನೇ ಉತ್ಪತ್ತಿ ಆಗ್ತವೆ. ಸಣ್ಣ ಸಣ್ಣ ಉತ್ಪ ಹುಳಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ನೀವು ನೆಕ್ಸ್ಟ್ ಅದನ್ನು ತ ಹುಳಗಳನ್ನೆಲ್ಲ ತಗೊಂಡು ಈ ಥರ ಒಂದು ಇದರಲ್ಲಿ ಬಿಟ್ಕೊಂಡು ಬಿಟ್ಕೊಂಡು ಜಾಸ್ತಿ ಮಾಡ್ಕೋಬೋದು. ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ನನ್ನ ಹತ್ರ ಒಂದು ಪಾಟ್ ಇದೆ ಅಲ್ಲಿ. ಆ ಪಾಟಲ್ಲಿ ನಾನು ಹೀಗೆ ಅಡುಗೆ ಮನೆಯಿಂದ ಏನಾದ್ರು ತ ಚೆಲ್ಲಬೇಕಾಗಿರುತ್ತೆ ಇಮ್ಡಿಯೇಟಾಗಿ. ಅವಾಗ ನನಗೆ ಅಲ್ಲಿ ಮೇಲೆ ಹೋಗೋಕೆ ಇಷ್ಟ ಆಗಿರಲ್ಲ ಅಥವಾ ಇದ್ರ ಹತ್ರ ಹೋಗೋಕೆ ಇಷ್ಟ ಆಗಿರಲ್ಲಲ್ಲ. ಇಲ್ಲಿ ನೋಡಿರಿ ಎಷ್ಟು ಹುಳ ಇದು. ನಾನು ಗೊಬ್ಬರ ಮಾಡೋಕ್ಕೆ ತೆಗೆದ್ನಲ್ಲ ಇದು ಮಣ್ಣು, ಇದಿಷ್ಟು ತೊಗೊಂಡನಲ್ಲ ಈ ಗೊಬ್ಬರನ, ಅದರಲ್ಲಿ ಇಷ್ಟು ಹುಳಗಳು ಸಿಕ್ವು ನನಗೆ. ಸೊ ಇವೇ ಹುಳಗಳು ನಾವು ತರಕ್ಕೆ ಹೋದ್ವಿ ಅಂದರೆ ಏನಿಲ್ಲ ಅಂದರೂ ಈಗ ಹಾಗೆ ಒಂದೊಂದೊಂದು ಇದ್ದಾವೆ. ಇನ್ನೂ ತರಕ್ಕೆ ಹೋದ್ವಿ ಅಂದರೆ ಐನೂರು ರೂಪಾಯಿ ಕೆ ಜಿ ಮೇಲಿದ್ದಾವೆಲ್ಲ. ಸೊ ಹಾಗೆ ಅಂತೂ ಯಾರೂ ಕೊಡೋದಿಲ್ಲ ನಮಗೆ, ಯಾಕಂದರೆ ಅವನು ಅವನ್ನ ಚೆನ್ನಾಗಿ ಸಾಕ್ಕೊಂಡು ದೊಡ್ಡದು ಮಾಡಿರ್ತಾರಲ್ಲ ಅವರು. ಇಲ್ಲಿ ನೋಡಿರಿ, ಆ ಥರ ಸೈಜು ಚೆನ್ನಾಗಿ ಬಂದವ ನೋಡಿರಿ, ಎಷ್ಟು ಚೆನ್ನಾಗದಾವ. ಸೊ ಇದನ್ನೇ ಮೊಟ್ಟೆ ಇಟ್ಟು ಮೊಟ್ಟೆ ಇಟ್ಟು ಮತ್ತೆ ಅವು ಜಾಸ್ತಿ ಆಗ್ತಾ ಹೋಗ್ತವೆ. ಆ ಪಾಟಲ್ಲಿ ನಾನು ನಿಮ್ಗೆ ತರಕಾರಿ ಹಾಕಿರ್ತೀನಲ್ಲ, ಅದರಲ್ಲೂ ಕೂಡ ಬಂದಿರ್ತಾವೆ. ಅದನ್ನು ನಿಮ್ಗೆ ನೆಕ್ಸ್ಟ್ ಸತಿ ತೋರಿಸ್ತೀನಿ. ಸೊ ಹಾಗೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಒಂದಿಷ್ಟು ಪಾಟ್ನ ನಾನು ತುಂಬಿಟ್ಕೊಂಡೆ. ಇದು ಒಂದು ಫೈಕಸ್ ಗಿಡ ಇತ್ತು. ಈ ಫೈಕಸ್ ಗಿಡ ನಾನು ಎರಡು ಈ ಥರ ತಂದು ಹಾಕ್ಕೊಂಡಿದ್ದೆ. ಒಂದಂತೂ ಒಣಗೋಯ್ತು, ಯಾಕಂದರೆ ಇದರಲ್ಲಿ ಮಣ್ಣು ಈ ಥರ ಕೆಂಪು ಮಣ್ಣು ಇರುತ್ತಲ್ಲ, ಅದು ಭಾಳ ಜಿಡ್ಡಿರುತ್ತೆ, ಸರಿ ಇರಲ್ಲ ಆ ಮಣ್ಣು. ಈ ಮಣ್ಣನ್ನು ತೆಗೆದ್ಬಿಟ್ಟು, ಯಾಕಂದರೆ ಅದು ಒಣಗೋಗಿತ್ತಲ್ಲ, ಅದು ಇಮಿಡಿಯೇಟಾಗಿ ನನಗೆ ಚೇಂಜ್ ಮಾಡಬೇಕಂತಿತ್ತು. ಹಾಗಾಗಿ ಇದು ಇದು ಪಾಟ್ ಕೆಳಗಡೆ ನಾನೊಂದಿಷ್ಟು ವೇಸ್ಟೆಲ್ಲ ಹಾಕಿ ಪಾಟ್ ತುಂಬಿಸಿರ್ತೀನಲ್ಲ, ಆ ಪಾಟಲ್ಲಿ ರೆಡಿ ಆದಂಥ ಗೊಬ್ಬರ ಇದು. ಸೊ ಇದನ್ನೇ ಯೂಸ್ ಮಾಡ್ತೀನಿ. ಇಲ್ಲೊಂದಿಷ್ಟು ಹಾಕ್ಕೊಂಡಿನಿ, ಅದನ್ನೇ ಸೇಮ್ ಇದನ್ನೇ ಇದನ್ನು ಇಲ್ಲಿ ಇಟ್ಕೊಂಡು ಇದಕ್ಕೆ ನಾನು ಇದೇ ಮಣ್ಣನ್ನು ಹಾಕ್ತೀನಿ. ಎಕ್ಸ್ಟ್ರಾ ಮಣ್ಣೇನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಲ್ಲ ನಾನು. ಆ್ಯಕ್ಚುಲಿ ಇದರಲ್ಲಿ ಸ್ವಲ್ಪ ಎಪ್ಸಮ್ ಸಾಲ್ಟ್ ಹಾಕ್ತೀನಿ ನೋಡಿರಿ, ಯಾಕಂದರೆ ಅದು ಒಂದೇ ಸತಿ ಶಾಕಿಗೆ ಹೋಗ್ಬಾರ್ದಲ್ಲ, ರೂಟ್ ಕಟ್ಟಾಗಿರ್ತವೆ ಅಂಥೇಳಿ. ಆಮೇಲೆ ಗಿಡ ಒಣಗ್ಲಿಕ್ಕೆ ಬಿಡೋದಿಲ್ಲ ಎಪ್ಸಮ್ ಸಾಲ್ಟ್. ಆಮೇಲೆ ಇದು ಈ ಮಣ್ಣಲ್ಲಿ ಮಣ್ಣಿನಕ್ಕಿಂತ ಈ ವೇಸ್ಟ್ ಹಾಕಿರೋದ್ರಿಂದ ಜಾಸ್ತಿ ಇರೋದ್ರಿಂದ ಮಣ್ಣು ಉದುರುದ್ರದೆ ಮತ್ತು ಲೈಟ್ ವೇಟ್ ಅದ. ಹಾಗಾಗಿ ಇದು ಹಾಕಿದ್ನಂದರೆ ಚೆನ್ನಾಗಿ ಇರ್ತದೆ ಗಿಡಗಳಿಗೆ ಅಂಥೇಳಿ ಎಕ್ಸ್ಟ್ರಾ ಮಣ್ಣೇನು ನಾನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ ಇದರಲ್ಲಿ. ಆಮೇಲೆ ಫೈಕಸ್ ಗಿಡ ಹಿಂಗಿದೆ, ಸ್ವಲ್ಪ ಫರ್ಟಿಲೈಸರ್ ಅದಕ್ಕೆ ಜಾಸ್ತಿ ಬೇಕು, ಗ್ರೋತ್ ಚೆನ್ನಾಗಿ ಬರ್ತದೆ. ಸ್ಟಾರ್ಟಿಂಗ್ ತಂದಾಗೆಲ್ಲ ಗ್ರೋತ್ ಚೆನ್ನಾಗೇ ಇತ್ತು, ಅದು ಒಣಗಿರೋದು ಗಿಡ. ಆಮೇಲೆ ಬರ್ತಾ ಬರ್ತಾ ಏನಾಯಿತೋ ಗೊತ್ತಿಲ್ಲ, ಆ ಮಣ್ಣು ನಾನು ಚೇಂಜ್ ಮಾಡಲೇ ಇಲ್ಲ.
ಬರೀ ಕವರ್ ಹೊಡೆದ್ಬಿಟ್ಟು ಹಾಕಿದ್ದೆ ನಾನು. ಇದು ನೋಡಿರಿ ವರ್ಮಿ ಕಂಪೋಸ್ಟ್ ನಾನು ತೆಗೆದಿಟ್ಕೊಂಡಿರೋದು. ಎರಡು ಪಾಟಾಗಿ ಅದ್ರ ತೆಗೆದಿಟ್ಕೊಂಡಿನಿ. ಇದ್ರ ಮೇಲೆ ಸ್ವಲ್ಪ ಹಾಕಿಬಿಟ್ಟು ನೀರು ಹಾಕ್ಕೊಂಬಿಡ್ತೀನಿ. ಇದು ಈ ಥರ ಸಂಡೇ ಆಗಿರೋದ್ರಿಂದ ಇವತ್ತು ನನ್ನ ಕೆಲಸ ಆಯಿತು. ಇನ್ನು ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ, ಮತ್ತು ಏನೆಲ್ಲ ಎಕ್ಸ್ಟ್ರಾ ಕೆಲಸ ಮಾಡಿದ್ನಿ ಅಂಥೇಳಿ. ಇದ್ರ ಜೊತೆಗೆ ಸಾಕಷ್ಟು ಕೆಲಸ ಇವತ್ತು ನಾನು ಮಾಡಿಕೊಂಡೆ. ಏನೇನು ಮಾಡಿಕೊಂಡೆ ಅಂದರೆ, ಕಟಿಂಗನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಒಂದಿಷ್ಟು ಮನಿ ಪ್ಲ್ಯಾಂಟ್ ಕಟಿಂಗ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದಿಷ್ಟು ಇಂಡೋರ್ ಪ್ಲ್ಯಾಂಟ್ಸ್ ಕಟಿಂಗ್ಸ್ಗಳನ್ನು ನನಗೆ ಹಾಕ್ಕೊಳ್ಳೋದಿತ್ತು, ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದೆಲ್ಲ ಕಟಿಂಗ್ ಹಾಕ್ಕೊಂಡಿನಿ ಇವತ್ತು. ಮೊನ್ನೆ ಎರಡು ಹಾಕಿದ್ದೆ, ಇವತ್ತೊಂದು ಎರಡು ಹಾಕ್ಕೊಂಡಿನಿ. ಇದರಲ್ಲಿ ಹೀಗೆ ಜಸ್ಟ್ ಎಪ್ಸಮ್ ಸಾಲ್ಟ್ ಎಲ್ಲದರೆಲ್ಲ ಹಾಕ್ಕೊಂಡೆ ನಾನು ಅದು ಮಾಡೋಕೆ ಕುಂತಿದ್ದೆ. ಸೊ ಇದು ಮನಿ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಬಾಟ್ಲೆಲ್ಲ ರೆಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಇವತ್ತು. ಗಿಡಗಳೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗ್ತೀನಿ ನಿಮಗೆ. Good bye.